ಮಂಜಣ್ಣ ಅವರು ಈ ರೀತಿಯ ಒಂದು ಪದವನ್ನು ಉಪಯೋಗಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ಯಾವ ರೀತಿ ಪದ ಉಪಯೋಗಿಸಿದ್ದಾರೆ ಅಂದರೆ ಮೆಟ್ನಲ್ಲಿ ಹೊಡಿತೀನಿ ಈಗೆಂದು ಪದವನ್ನು ಮಂಜ ಅವರು ಹನುಮಂತಗೆ ಉಪಯೋಗಿಸಿರುವಂಥದ್ದು. ಇದೇ ವಿಚಾರವಾಗಿಯೂ ಕೂಡ ಮನೆಯಲ್ಲಿ ಒಂದು ಜಗಳವೂ ಕೂಡ ಕ್ರಿಯೇಟ್ ಆಗುತ್ತೆ. ನೀನು ಆ ರೀತಿ ಪದವನ್ನು ಉಪಯೋಗಿಸಿದ್ದು ಸರಿ ಇದೆಯಾ ಈಗೆಂದು ರಜತ್ ಅವರು ಪ್ರಶ್ನೆನ ಮಾಡ್ತಾರೆ ಮಂಜ ಅವರಿಗೆ. ಸೊ ಈ ರೀತಿ ಪದ ಉಪಯೋಗಿಸಲೇಬಾರದು, ಈ ರೀತಿಯ ಒಂದು ಕೆಟ್ಟ ಪದ ಮತ್ತೆ ಅವಮಾನ ಆಗುವಂಥ ಪದ ಇದಾಗಿರುತ್ತೆ. ಅದು ಹನುಮಂತನ ಮೇಲೆ ಉಪಯೋಗಿಸಿದ್ದು ನಿಜಕ್ಕೂ ಕೂಡ ಒಂದು ದೊಡ್ಡ ತಪ್ಪು ಅಂತ ಹೇಳ್ಬೋದು. ಪಾಪ ಮುಗ್ಧ ಹುಡುಗ, ಅವನಿಗೆ ಈ ರೀತಿಯ ಒಂದು ಪದ ಉಪಯೋಗಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ನಿಜಕ್ಕೂ ಕೂಡ Hanumantha ಮುಗ್ಧ ಒಳ್ಳೆ ಹುಡುಗ, ಚೆನ್ನಾಗಿ ಆಟ ಆಡ್ತಿದ್ದಾನೆ. ಆತ ಫಿನಾಲಿಗೆ ಬರುವಂಥ ಎಲ್ಲ ಪೊಟೆನ್ಷಿಯಲ್ ಕೂಡ ಇದೆ. ಸೊ ಹೀಗಾಗಿ ತುಂಬ ಜನ ಇವನಿಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಹೊರಗಡೆ ಲಕ್ಷಾಂತರ ಅಭಿಮಾನಿಗಳು ಇದ್ದಾರೆ, ವೀಕ್ಷಕರೆಲ್ಲರೂ ಕೂಡ ಹನುಮಂತನನ್ನು ಇಷ್ಟಪಟ್ಟಿದ್ದಾರೆ. ಅಷ್ಟೇ ಅದೇ ರೀತಿ ಒಳ್ಳೆ ರೀತಿ ತುಂಬ ಚೆನ್ನಾಗಿ ಆಟವನ್ನು ಸಹ ಆಡ್ತಾ ಇದ್ದಾನೆ. ಸದ್ಯಕ್ಕೆ ಈಗ ಮೋಕ್ಷಿತ ಮತ್ತು ಕಂಪ್ಲೀಟಾಗಿ ಮಂಜ, ರಾಜ ಮತ್ತು ಯುವರಾಣಿ ಟೀಮ್ ತುಂಬಾ ಚೆನ್ನಾಗಿ ಮಣ್ಣನ ರೀತಿಲಿ ತಯಾರು ಮಾಡಬೇಕು. ಆ ರೀತಿಯ ಒಂದು ಟಾಸ್ಕ್ ಕೂಡ ನಡೀತಾ ಇತ್ತು, ಅದನ್ನು ಕೂಡ ನಿನ್ನೆ ನೋಡಿರ್ತೀರ. ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡಿದ್ರು ಮೋಕ್ಷಿತ ಟೀಮ್ ಮತ್ತು ಮಂಜು ಟೀಮ್. ನೋಡಬೇಕು ಏನು ಆಗುತ್ತೆ ಈ ಒಂದು ವಿಚಾರದಲ್ಲಿ, ಯಾವ ರೀತಿ ಬದಲಾವಣೆಗಳು. Hanumantha ಅವರು ಈ ಸತಿ ನಾಮಿನೇಟ್ ಆಗಿಲ್ಲ, ಸೇಫ್ ಆಗಿದ್ದಾರೆ. ಆರಾಮಾಗಿ ಮುಂದಿನ ವಾರ 10ನೇ ವಾರಕ್ಕೆ ಕೂಡ ಕಾಲಿಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಮಂಜ ಅವರು ಈ ರೀತಿ ಬೈಬಾರ್ದಾಗಿತ್ತು, ಆ ರೀತಿಯ ಒಂದು ಪದವನ್ನು ಉಪಯೋಗಿಸಬಾರ್ದಾಗಿತ್ತು. ಸೊ ಅದು ಎಲ್ಲರೂ ಕೂಡ ಖಂಡಿಸ್ತಾರೆ, ವೀಕ್ಷಕರಿಗೂ ಕೂಡ ಬೇಸರ ಇದೆ.